ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷರಾಗಿರುವ CN Deepak ರವರೇ,
ರವಿ, ಹಿಂಗೆ ಅಡ್ಡ ಇಡಿ ಮೊಬೈಲ್ ಎಲ್ಲ ಬರುತ್ತೆ.
ಯಾದಗಿರಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವಂತಹ ಜಗನ್ನಾಥ್ ರವರೇ,
ರೊಟೇಸ್ ಬರಲ್ಲ,
ಹಾಂ,
ರಾಜ್ಯ ಪ್ರಧಾನ ಕಾರ್ಯದರ್ಶಿ
ರೊಟೇಷನ್ ಬರಲ್ಲ ಅದಕ್ಕೆ.
ಹಿಂಗೆ ಅಡ್ಡ ಇಡಿ ಮೊಬೈಲು ಎಲ್ಲ ಬರುತ್ತೆ.
ರಘುಪತಿ ಭಟ್ಟರೇ, ಹಾಗೆ ಈ ಕಲ್ಯಾಣ ಕರ್ನಾಟಕದ
ಬೈತಾರ ನಮ್ಮ
ಇಡಿ, ಎಲ್ಲ ಬರುತ್ತೆ.
7 ಜಿಲ್ಲೆಗಳ ಉಸ್ತುವಾರಿಗಳಾಗಿರುವಂತಹ ಕಾರ್ಯಾಧ್ಯಕ್ಷ ರಘು ಜಾಣಗಿರಿ ಅವರೇ, ಉಪಾಧ್ಯಕ್ಷರಾದ ಸೋಮ್ ಸುಂದರ್ ಅವರೇ, ಸಂಘಟನಾ ಕಾರ್ಯದರ್ಶಿಗಳಾದ ಆನಂದ್ ಮತ್ತು ದೀಪಾರ್ ಅವರೇ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ
ಕ್ಯಾಮ್ರಾ ಹಂಗೆ ಮಾಡೋದು, ಹಿಂಗೆ ಸ್ಟಡಿ ಮೇಲೆ ಕ್ಯಾಮ್ರಾ ಮ್ಯಾಗ ಸ್ವಲ್ಪ ಗ್ಯಾಪ್ ಇರ್ಬೇಕು, ಹಂಗೆ ಇಡ್ಬೇಕು ಮೊಬೈಲ್ ಅಂದ್ರೆ ಹೆಂಗೆ?
ರೊಟೇಟ್ ಆಗಲ್ಲ,
ಹಾಗೂ KRS ಪಕ್ಷದ
ಲೈವ್ ಅಲ್ಲ, ರೊಟೇಟ್ ಆಗಲ್ಲ, ಸ್ಟ್ರೇಟ್ ಆಗಿ ಬರ್ಬೇಕು.
ಎಲ್ರಿಗೂ ನಮಸ್ಕಾರ.
ನೀನೊಂದು ಕಡೆ ಪ್ಲೇಸ್ ನೋಡ್ಕೊ, ಈ ಕಡೆ ಬಂತು, ಆ ಕಡೆ ಬಂತು, ನಿಂತ್ಕೊಂಬ
ಒಂದಷ್ಟು ವಿಚಾರಗಳು ಈಗಾಗಲೇ ನಾನು ಹೇಳ್ಬಹುದಾಗಿರೋದನ್ನ
ಆ ಕಡೆ ನೋಡ್ಕೊಂಡ್ಬಿಡ್ತೀನಿ
ಬಾ, ಇಲ್ಲಿ ಬಾ, ನೀನು ಅಡ್ಡ ಬರಬೇಡ ಇಲ್ಲಿ.
ಹೇಳ್ಬೇಕಾಗಿರೋದ್ರಿಂದ ಅಥವಾ ಹೇಳ್ಬಹುದಾಗಿರೋದನ್ನ ಇವತ್ತಿನ ಭಾಷಣಕಾರರು ಹಲವರು ಹೇಳಿದ್ದಾರೆ. ಅಣ್ಣ ಸ್ವಲ್ಪ ಈ ಕಡೆ ತಿರ್ಸಪ್ಪ, ನಮ್ಗೇನು ಮಾತಾಡ್ತಿರೋರಿಗೆ ನಮ್ಗೆ ಫೀಡ್ಬ್ಯಾಕೇ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಆಮೇಲೆ ವೇದಿಕೆ ಮೇಲಿರೋರ್ಗಂತೂ ನಿಮಗಿಂತ ಕೆಟ್ಟ ರೀತಿನಲ್ಲಿ ಇದು, ಹಾಗಾಗಿ ಅವ್ರಿಗಂತೂ ವೇದಿಕೆ ಮೇಲಿರೋರಿಗೆ ಬೇರೆಯವ್ರು ಮಾತಾಡ್ತಿರೋದು ಕೇಳ್ತಿರೋದ್ರಿಂದ ಒಂಚೂರು ಮಾತಾಡೋದಕ್ಕೆ ಉತ್ಸಾಹ ಇಲ್ಲ ಅಥವಾ ಮಾತಾಡ್ಬೇಕಾದ ರೀತಿಯಲ್ಲಿ ಮಾತಾಡಕ್ ಆಗ್ತಾ ಇಲ್ಲ ಅವ್ರಿಗೆ.
ಸ್ವಲ್ಪ ಅದ ಗ್ಯಾಪ್ ಕೊಡಿ. ಅಧ್ಯಕ್ಷ ತೋಡ ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಒಂದು 6-7 ಜನ, ನೂರಾರು ಜನ ಇರಬಹುದು, ಆದರೆ ಈ ಒಂದು ನಾವು ಇಲ್ಲಿ ಸೇರೋದಕ್ಕೆ ನನ್ನ ಪ್ರಕಾರ ಒಂದು 6-7 ಜನ ಬಹಳ ಪ್ರಮುಖವಾಗಿ ಕಾರಣ. ಮೊದಲಿಗೆ ಈ ದೇಶವನ್ನ ಸಾಂಸ್ಕೃತಿಕವಾಗಿ, ನೈತಿಕವಾಗಿ, ರಾಜಕೀಯವಾಗಿ ಒಂದು ಘಟಕವಾಗಿ ಮಾಡಿದಂತಹ ಯಾರಪ್ಪ? ಮಹಾತ್ಮ ಗಾಂಧೀಜಿ. ಇಡೀ ದೇಶದ ಉದ್ದಗಲಕ್ಕೂ ಇಡೀ ದೇಶವನ್ನ ಆ ರೀತಿಯಲ್ಲಿ ಸುತ್ತಿದ, ದೇಶವನ್ನ ಬೆಸೆದಂತಹ ಇವತ್ತಿನ ಬಾಂಗ್ಲಾದೇಶ, ಪಾಕಿಸ್ತಾನ ಸೇರಿದಂತೆ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ದೇಶವನ್ನ ಬೆಸೆದಂತಹ ಮಹಾತ್ಮ ಗಾಂಧೀಜಿ. ಅದೇ ರೀತಿಯಲ್ಲಿಯೇ ದೇಶದಲ್ಲಿ ಪ್ರಜಾಪ್ರಭುತ್ವದ ಬುನಾದಿಯನ್ನ ಹಾಕಿ ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವದ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್ ನ ಕಟ್ಟಿ ದೇಶವನ್ನ ಒಗ್ಗಟ್ಟಾಗಿ ಇಟ್ಟುಕೊಂಡು ಕಾಪಾಡಿಕೊಂಡು ಒಂದು ಉತ್ತಮವಾದಂತಹ ಆದರ್ಶಯುತವಾದಂತಹ ಆಡಳಿತ ಕೊಟ್ಟಂತಹ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು. ನಂತರ ಜವಾಹರ್ಲಾಲ್ ನೆಹರೂರವರ ಮಂತ್ರಿಮಂಡಲದಲ್ಲಿ ದೇಶದ ಗೃಹ ಸಚಿವರಾಗಿ ಒಂದು ರೀತಿಯಲ್ಲಿ ಬ್ರಿಟಿಷರು ದೇಶವನ್ನ ನೀವು ಯಾರ ಜೊತೆನಾದ್ರೂ ಹೋಗಿ ಏನು ಬ್ರಿಟಿಷರ ಅಧೀನದಲ್ಲಿದ್ದಂತ ಬಾಂಬೆ, ಮೆಡ್ರಾಸ್ ಪ್ರೆಸಿಡೆನ್ಸಿ ಈ ತರದವರು ಭಾರತ ಸರ್ಕಾರ ಅಂತ ಆಗುತ್ತೆ. ಮಿಕ್ಕ ಹಾಗೆ ಮೈಸೂರು, ನಿಜಾಮನು, ಬೇರೆ ಬೇರೆ ಯಾರೆಲ್ಲ ಇದ್ರು, ನೀವು ಪಾಕಿಸ್ತಾನ ಜೊತೆಗಾದ್ರೂ ಹೋಗಬಹುದು, ಭಾರತದ ಜೊತೆಗಾದ್ರೂ ಹೋಗಬಹುದು, ಅಥವಾ ಸ್ವತಂತ್ರರಾಗೂ ಇರಬಹುದು ಅಂತ ಹೇಳಿ ಅವೆಲ್ಲರನ್ನು ಭಾರತದಲ್ಲಿ ಸೇರಿಸದೆ ಹೋದಾಗ ಭಾರತದ ಪ್ರಪ್ರಥಮ ಗೃಹ ಸಚಿವರಾಗಿ ಇಡೀ ದೇಶದಲ್ಲಿದ್ದಂತಹ ಈ ತರಹದ ಏನು ನಿಜಾಮರ, ರಾಜರ ಸಂಸ್ಥಾನಗಳನ್ನ ಭಾರತದ ಒಕ್ಕೂಟದಲ್ಲಿ ಸೇರಿಸೋದಿಕ್ಕೆ ನಿರಂತರವಾಗಿ ಶ್ರಮಿಸಿದಂತಹ ಭಾರತದ ಉಕ್ಕಿನ ಮನುಷ್ಯ ಯಾರಪ್ಪ? ಸರ್ದಾರ್ ವಲ್ಲಭಭಾಯ್ ಪಟೇಲ್ರು. ಅದಾದ ನಂತರ ದೇಶದಲ್ಲಿ ಏಕೀಕರಣವಾಗಬೇಕು, ಭಾಷಾವಾರು ಪ್ರಾಂತ್ಯಗಳಾಗಬೇಕು. ಅದಕ್ಕಿಂತ ಮೊದಲು ಭಾಷಾವಾರು ಪ್ರಾಂತ್ಯಗಳಾಗಬೇಕು, ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನ ನಾವು ರೂಪಿಸಿಕೊಳ್ಳಬೇಕು ಅಂತ ನಿರಂತರವಾಗಿ ಹೋರಾಟ ಮಾಡಿದಂತಹ ಆಂಧ್ರದ ಪೊಟ್ಟಿ ಶ್ರೀರಾಮುಲು ಅವರ ಬಲಿದಾನದ ಕಾರಣದಿಂದಾಗಿ 1956ರಲ್ಲಿ ಭಾಷಾವಾರು ಪ್ರಾಂತ್ಯಗಳ ಏಕೀಕರಣವಾಗುತ್ತೆ. ಅದಕ್ಕಿಂತ ಇನ್ನೊಂದು ಸ್ವಲ್ಪ ಮುಂದೆ ಮೊದಲು ಹೋಗ್ತೀನಿ ನಾನು. ಸರ್ದಾರ್ ವಲ್ಲಭಭಾಯ್ ಪಟೇಲ್ರು ಹೈದರಾಬಾದಿಗೆ ಸೈನ್ಯವನ್ನ ನುಗ್ಗಿಸೋದಕ್ಕೆ ಮುಂಚೆನೆ ಈ ಹೈದರಾಬಾದ್ ನಿಜಾಮನ ಪ್ರಾಂತ್ಯದಲ್ಲಿ, ಇಲ್ಲಿ ಬಾಂಬೆ ಕರ್ನಾಟಕ ಅಂತ ನಾವೇನ್ ಹೇಳ್ತೀವಿ ಇವತ್ತು, ಬಾಂಬೆ ಪ್ರೆಸಿಡೆನ್ಸಿಗೆ ಸೇರಿದ್ದಂತ ಸಿಂದಗಿಯಲ್ಲಿ ಹುಟ್ಟಿ ಈ ಗುಲ್ಬರ್ಗ, ಅವಿಭಜಿತ ಗುಲ್ಬರ್ಗ ಜಿಲ್ಲೆಯಲ್ಲಿ ಶಿಕ್ಷಣವನ್ನ ಪಡೆದು ಇಡೀ ಇವತ್ತಿನ ತೆಲಂಗಾಣ, ಕರ್ನಾಟಕದ ಈ ಭಾಗ, ಮಹಾರಾಷ್ಟ್ರದ ಹೈದರಾಬಾದ್ ನಿಜಾಮನ ಭಾಗ, ಇಲ್ಲೆಲ್ಲ ಬಹಳ ದೊಡ್ಡ ಮಟ್ಟದ ನಾಯಕರಾಗಿ ರೂಪುಗೊಂಡು ಕಾಂಗ್ರೆಸ್ ಸಂಘಟನೆಯ ಮೂಲಕ ಇಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನ ರೂಪಿಸಿ ನಿಜಾಮನ ವಿರುದ್ಧವಾಗಿ, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ನಿಜಾಮನ ವಿರುದ್ಧವಾಗಿ ಬಹಳ ದೊಡ್ಡ ಮಟ್ಟದ ಜನಾಂದೋಲನವನ್ನ ರೂಪಿಸಿದಂತಹ ವೆಂಕಟೇಶ್ ಕೇಡ್ಗೀಕರ್ ಅಲಿಯಾಸ್ ರಮಾನಂದ ತೀರ್ಥರು. ಈ ಒಂದು ಐದಾರು ಜನ ಇರಲಿಲ್ಲ ಅಂದ್ರೆ ನಾವಿವತ್ತು ಇಲ್ಲಿ ಸೇರ್ತಾ ಇರಲಿಲ್ಲ. ಭಾರತ ಈ ಹೊತ್ತಿನ ಒಂದು ಒಕ್ಕೂಟ ಅಥವಾ ಒಂದು ಭಾಗ ಏನಿದೆ ಅದು ಮಹಾತ್ಮ ಗಾಂಧೀಜಿ ಇಲ್ಲದೆ ಇರ್ತಾ ಇರಲಿಲ್ಲ. ನೆಹರೂರವರಿಗಿಂತ ಬೇರೆ ರೀತಿಯವರು ಯಾರಾದ್ರೂ ಇದ್ದಿದ್ರೆ ಇವತ್ತು ಬಾಂಗ್ಲಾ ಮತ್ತು ಪಾಕಿಸ್ತಾನ ಏನಿದೆ ಆ ತರ ನಾವಿರ್ತಾ ಇದ್ವಿ. ಒಂದು ಪ್ರಜಾಪ್ರಭುತ್ವ ಸಂಸ್ಥೆಗಳು ಈ ದೇಶದಲ್ಲಿ ಕಟ್ಟಲ್ಪಡೋದಕ್ಕೆ ಮುಖ್ಯ ಕಾರಣ ನೆಹರು. ಅದೇ ರೀತಿಯೇ ಭಾರತವನ್ನ ಒಗ್ಗೂಡಿಸಿದಂಥದ್ದು ಸರ್ದಾರ್ ವಲ್ಲಭಭಾಯ್ ಪಟೇಲ್ರು. ಈ ಭಾಗದಲ್ಲಿ ವಿಶೇಷವಾಗಿ ಹೈದರಾಬಾದ್ ಸಂಸ್ಥಾನದಲ್ಲಿ ಒಂದು ಜನಾಂದೋಲನವನ್ನ ನಿಜಾಮನ ವಿರುದ್ಧ ಕಟ್ಟಿದಂತವರು ರಮಾನಂದ ತೀರ್ಥರು. ಮತ್ತು ಈ ವಿಶೇಷವಾಗಿ ಮೂರು ಅವಿಭಜಿತ ಜಿಲ್ಲೆಗಳೇನಿತ್ತು, ಬೀದರು, ಕಲಬುರಗಿ ಮತ್ತು ರಾಯಚೂರು, ಇವತ್ತು ಯಾದಗಿರಿ ಮತ್ತು ಕೊಪ್ಪಳ ಸೇರಿದಂತೆ ಈ ಭಾಗಗಳು ಕರ್ನಾಟಕಕ್ಕೆ ಸೇರುವ ಹಾಗೆ 1956ರಲ್ಲಿ ಬಹಳ ಮುಖ್ಯ ಕಾರಣ. ಬಹಳ ಜನ ಏಕೀಕರಣ ಹೋರಾಟ ಮಾಡಿದ್ದಾರೆ, ಆದರೆ ದೇಶಾದ್ಯಂತ ಭಾಷಾವಾರು ಪ್ರಾಂತ್ಯಗಳು ರೂಪುಗೊಳ್ಳಬೇಕು, ರಾಜ್ಯಗಳು ಭಾಷೆಗಳ ಆಧಾರದ ಮೇಲೆ ರೂಪುಗೊಳ್ಳಬೇಕು ಅಂತ ಬಹಳ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದು ಪೊಟ್ಟಿ ಶ್ರೀರಾಮುಲು.
ಸೊ ಇವರೆಲ್ಲರ ತ್ಯಾಗ ಬಲಿದಾನಗಳ ಕಾರಣಕ್ಕಾಗಿ ಇವತ್ತು ನಾವು ಎಲ್ಲೆಲ್ಲಿಂದನೋ ಬೆಂಗಳೂರಿಂದ, ಮೈಸೂರಿಂದ, ಕೋಲಾರದಿಂದ, ಶಿವಮೊಗ್ಗದಿಂದ, ರಾಜ್ಯದ ಹತ್ತಾರು ಜಿಲ್ಲೆಗಳಿಂದ ಇವತ್ತು ನಾವು ಇಲ್ಲಿ ಯಾದಗಿರಿಗೆ ಬಂದಿದ್ದೇವೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ಹೈದರಾಬಾದ್ ವಿಮೋಚನಾ ದಿನಾಚರಣೆ ಅಥವಾ ಈಗ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಆಗ್ಲೇ ಹೇಳಿದ ಹಾಗೆ ಇಡೀ ದೇಶದ ಬಹುತೇಕ ಭಾಗಗಳಿಗೆ 1947ರ ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಬಂತು. ಇವತ್ತಿನ ಕರ್ನಾಟಕದಲ್ಲಿ ಹಾಗೆ ನೋಡಿದ್ರೆ ಪ್ರಪ್ರಥಮವಾಗಿ ಸ್ವಾತಂತ್ರ್ಯವನ್ನ 47ರ ಆಗಸ್ಟ್ 15ರಂದು ಪಡ್ಕೊಂಡವರು ಇಲ್ಲೇ ಪಕ್ಕದ ಬಳ್ಳಾರಿ ಜಿಲ್ಲೆಯವರು, ಅಲ್ಲಿ ದೂರದ ದಕ್ಷಿಣ ಕನ್ನಡದವರು, ಮತ್ತೆ ಈ ಬಾಂಬೆ ಕರ್ನಾಟಕ ಅಂತ ಏನ್ ಹೇಳ್ತಾರೆ, ಬಿಜಾಪುರ, ಧಾರವಾಡ, ಬೆಳಗಾವಿ ಮತ್ತು ಕಾರವಾರದವರು. ಈ ಮೈಸೂರು ಸಂಸ್ಥಾನ ಅಂತ ಇವತ್ತಿನ ಮೈಸೂರು, ಬೆಂಗಳೂರು ಅವೆಲ್ಲ ಸೇರಿದಂತ ಮೈಸೂರು ರಾಜ್ಯ ಏನಿದೆ ಅದಕ್ಕೆ ಸುಮಾರು 15-20 ದಿವಸ ಆದ್ಮೇಲೆ ಸೆಪ್ಟೆಂಬರ್ 9 1947 ಅನ್ಸುತ್ತೆ, ಒಂದು 10-15 ದಿವಸ ಆದ್ಮೇಲೆ ಮೈಸೂರಿನ ಆಗಿನ ಮಹಾರಾಜರು ಅದನ್ನ ಭಾರತದ ಅಧೀನಕ್ಕೆ ಒಳಪಡಿಸೋದಿಕ್ಕೆ, ಜನರ ಆಡಳಿತ ನಡೆಸೋದಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಆದ್ರೆ ಇಲ್ಲಿ ಈಗಾಗಲೇ ಹಲವಾರು ಗಣ್ಯರು ಹೇಳಿದ ಹಾಗೆ 1948ರ ಸೆಪ್ಟೆಂಬರ್ 17ನೇ ತಾರೀಕು, ಇವತ್ತಿಗೆ ಸರಿಯಾಗಿ 78 ವರ್ಷದ ಹಿಂದೆ ಹೈದರಾಬಾದಿನ ನಿಜಾಮ ಆವತ್ತು ಈ ನನ್ನ ರಾಜ್ಯವನ್ನ ನಾನು ಭಾರತದ ಅಧೀನಕ್ಕೆ ಒಳಪಡಿಸ್ತೀನಿ ಅಂತ ಆವತ್ತು ಬರ್ಕೊಡ್ತಾನೆ. ಆದ್ರೆ ಅದಕ್ಕೆ ಮೊದಲು ಆ 1.25 ವರ್ಷದಲ್ಲಿ ಸುಮಾರು 27ರಿಂದ 40 ಸಾವಿರ ಜನ ರಜಾಕಾರರ ದರ್ಪ, ದೌರ್ಜನ್ಯ, ಅತ್ಯಾಚಾರಕ್ಕೆ ಬಲಿಯಾಗ್ತಾರೆ. ಹಳ್ಳಿ ಹಳ್ಳಿಗಳಲ್ಲಿ ರಜಾಕಾರರು, ಈ ಇಡೀ ತೆಲಂಗಾಣ, ಮಹಾರಾಷ್ಟ್ರದ ಒಂದು ದೊಡ್ಡ ಭಾಗ, ಕರ್ನಾಟಕದ ಈ ಭಾಗ, ಇಲ್ಲೆಲ್ಲ ದಬ್ಬಾಳಿಕೆ, ದೌರ್ಜನ್ಯ, ಊರು ಊರುಗಳಿಗೆ ಬೆಂಕಿ ಹಚ್ಚುತ್ತಿರ್ತಾರೆ. ಕಾನೂನು ಸುವ್ಯವಸ್ಥೆ ಇಡೀ ರಾಜ್ಯವೇ ಅವರ ಕೈಯಲ್ಲಿರುತ್ತೆ. ಆದ್ರೂ ಯಾವಾಗ ಸೈನ್ಯ ಆಪರೇಷನ್, ಪೊಲೀಸ್ ಆಪರೇಷನ್ ಮಾಡಿದಾಗ ವಲ್ಲಭಾಯ್ ಪಟೇಲರು ಸೆಪ್ಟೆಂಬರ್ 17 1948ಕ್ಕೆ ಇಲ್ಲಿ ಅದು ಭಾರತ ದೇಶಕ್ಕೆ ನಿಮ್ಮ ಪೂರ್ವಿಕರು ಸೇರ್ತಾರೆ. ಅದಾದ ನಂತರ ನಾನು ಹೇಳಿದಾಗೆ 1956ರಲ್ಲಿ ನಾವೆಲ್ಲ ಇವತ್ತಿನ ಏನು ಕರ್ನಾಟಕ ಅಂತಿದೆ, ಇದೆಲ್ಲದರ ಭಾಗವಾಗಿ ನಾವು ನೀವು ಒಂದೇ ರಾಜ್ಯದ ಒಂದೇ ಭಾಷೆಯ ಮಾತನಾಡುವಂತವರು, ಒಂದೇ ರಾಜ್ಯದ ಭಾಗವಾಗಿ ಈ ರಾಜ್ಯದ ಪ್ರಜೆಗಳಾಗ್ತೀವಿ ನಮ್ಮ ಪೂರ್ವಿಕರು ವಿಶೇಷವಾಗಿ 1956ರಲ್ಲಿ. ತೀರಾ ಹಿಂದುಳಿದಂತಹ ಪ್ರದೇಶ. ಮಹಾತ್ಮ ಗಾಂಧೀಜಿ ಅಂತವರೇ ಮೈಸೂರಿನ ರಾಜ್ಯವನ್ನ ರಾಮರಾಜ್ಯ, ಆ ಮಟ್ಟಕ್ಕೆ ಇಲ್ಲೊಂದಷ್ಟು ಶಾಂತಿ, ಸುವ್ಯವಸ್ಥೆ, ನ್ಯಾಯ, ನೀತಿ, ಧರ್ಮ ಇದೆ ಅಂತ ಇದ್ರು. ಬಹುತೇಕ ದೇಶದ ಬ್ರಿಟಿಷರ ಅಧೀನದಲ್ಲಿದ್ದಂತಹ ರಾಜ್ಯಗಳಲ್ಲೂ ಅದಿರಲಿಲ್ಲ. ಬೇರೆ ಬೇರೆ ನಿಜಾಮ ಆವತ್ತಿನ ಕಾಲಕ್ಕೆ ಇಡೀ ಪ್ರಪಂಚದ ಅತ್ಯಂತ ಶ್ರೀಮಂತ. ಇವತ್ತು ಯಾರಪ್ಪ ಅತ್ಯಂತ ಶ್ರೀಮಂತ? ಯಾರಣ್ಣ?
ಇವತ್ತು ಪ್ರಪಂಚದ ಅತ್ಯಂತ ಶ್ರೀಮಂತ ಯಾರು? Elon Musk. ಆವತ್ತಿನ ಕಾಲಕ್ಕೆ, ಯಾಕಂದ್ರೆ ಇಡೀ ದೊಡ್ಡ ಇಡೀ ಏನು ಬಾಂಬೆ ಪ್ರೆಸಿಡೆನ್ಸಿ ಅಂತ ಏನ್ ಹೇಳ್ತೀವಿ, ಮೆಡ್ರಾಸ್ ಪ್ರೆಸಿಡೆನ್ಸಿ ಅಂತ ಏನ್ ಹೇಳ್ತೀವಿ, ಅದಕ್ಕಿಂತ ದೊಡ್ಡ ಭೂ ಪ್ರದೇಶ ನಿಜಾಮನ ಅಧೀನದಲ್ಲಿತ್ತು. ಹಾಗಾಗಿ ಆ ಇಡೀ ರಾಜ್ಯವೇ ಅವನ ಅಧೀನದಲ್ಲಿದ್ದ ಕಾರಣಕ್ಕಾಗಿ ಅವನು ಬ್ರಿಟಿಷರಿಗೆ ಸಾಮಂತನಾಗಿದ್ದ ಒಂದು ರೀತಿನಲ್ಲಿ. ಆವತ್ತು ಇಡೀ ಪ್ರಪಂಚದ 1945-50ರ ಸಂದರ್ಭದಲ್ಲಿ ಇಡೀ ಪ್ರಪಂಚದ ಅತ್ಯಂತ ಶ್ರೀಮಂತ ಹೈದರಾಬಾದಿನ ನಿಜಾಮ ಇರ್ತಾನೆ. ಆದರೆ ಯಾರೋ ಒಬ್ಬ ದೊಡ್ಡ ಶ್ರೀಮಂತ ಇದ್ದಾನೆ ಅಂದ್ರೆ ಮಿಕ್ಕವ್ರು ಏನಾಗಿರ್ತಾರೆ? ಬಹುತೇಕರು ಬಡವರಾಗೇ ಇರ್ತಾರೆ. ಅಲ್ಲಿ ಆರ್ಥಿಕ ಸಮಾನತೆಗಳಿರೋದಿಲ್ಲ, ಸಾಮಾಜಿಕ ನ್ಯಾಯಗಳಿರೋದಿಲ್ಲ. ಹಾಗಾಗಿ ದೇಶಕ್ಕೆ ಬಹಳ ತಡವಾಗಿ ಸೇರ್ಕೊಂಡವರು ತೀರಾ ಹಿಂದುಳಿದ ಪ್ರದೇಶದ ಈ ಭಾಗದ ಜನರೇ ಆಗಿರ್ತಾರೆ. ಇವತ್ತಿಗೂ ಸಹ ಕರ್ನಾಟಕದಲ್ಲಿ ತೀರಾ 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 ಹಿಂದುಳಿದ, ಏನು ಹಿಂದುಳಿದಿದ್ದು ಅಂದ್ರೆ ಏನ್ರವ ಹಿಂದುಳಿದ ಅಂದ್ರೆ ಜೇಬಲ್ ದುಡ್ಡಿಲ್ಲದೆ ಇರೋದು ಹಿಂದುಳಿದಿರೋದು, ಶಿಕ್ಷಣ ಇಲ್ಲದೆ ಇರುವಂತಹದ್ದು, ಉದ್ಯೋಗ ಇಲ್ಲದೆ ಇರುವಂತಹದ್ದು, ಸಾಮಾಜಿಕ ನ್ಯಾಯ ಇಲ್ಲದೆ ಇರುವಂತಹದ್ದು, ಗೌರವ ಘನತೆಯಿಂದ ಬದುಕೋದಕ್ಕೆ ಅವಕಾಶ ಇಲ್ಲದೆ ಇರುವಂತಹದ್ದು, ಒಳ್ಳೆಯ ಆಸ್ಪತ್ರೆಗಳಿಲ್ಲದೆ ಇರುವಂತಹದ್ದು, ಬಡವರು ಕಷ್ಟದಲ್ಲಿ ನರಳುವಂತಹದ್ದು, ಇದೆಲ್ಲ ಸಮುದಾಯಗಳು ಎಲ್ಲಿದೆಯೋ ಅದು ಹಿಂದುಳಿದ ಪ್ರದೇಶ. ಇವೆಲ್ಲ ನೀವೆಲ್ಲ ಇದೀರಲ್ಲಪ್ಪ. ಮೇಲೆ ಬೀದರು, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ತದನಂತರದಲ್ಲಿ ಇದನ್ನ ಡಿವಿಷನ್ ಮಾಡಿದಾಗ ಅದರೊಳಗಡೆ ಸೇರ್ಕೊಂಡಂತ ಇವತ್ತಿನ ಬಳ್ಳಾರಿ ಮತ್ತು ವಿಜಯನಗರ ರಾಜ್ಯದ ಕಡು ಬಡವರು ಹೆಚ್ಚಿರುವಂತಹ ಪ್ರದೇಶಗಳು ಅಲ್ವೇನಪ್ಪ? ಏನ್ರಣ ಯಾಕೆ ಹಿಂದುಳಿದಿದೆ ಅಂದ್ರೆ ಇಲ್ಲಿ ಶಿಕ್ಷಣ ಎಲ್ಲರಿಗೂ ಸರಿಯಾಗಿ ಸಿಗ್ತಾ ಇಲ್ಲ, ಆರೋಗ್ಯ ವ್ಯವಸ್ಥೆ ಇಲ್ಲ, ಭ್ರಷ್ಟಾಚಾರ. ನಿಮ್ಮ ಪೂರ್ವಿಕರು ಹೆಚ್ಚು ಕಮ್ಮಿ ಈಗಿರುವಂತವರು ಸಹ ಅವರಿಗೆ ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳು ಮತ್ತು ಆಶಯಗಳು ಗೊತ್ತಿಲ್ಲ. ಇವತ್ತಿಗೂ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ಪಾಳೆಗಾರಿಕೆ ಮನೋಭಾವದ ರಾಜಕಾರಣಿಗಳಿರೋದು ಎಲ್ಲಿ? ಇದೇ ಕಲ್ಯಾಣ ಕರ್ನಾಟಕದಲ್ಲಿ. ವಂಶ ಪಾರಂಪರ್ಯ ರಾಜಕಾರಣದ ಅತಿ ಕೆಟ್ಟ, ಒಂದೆರಡು ಮೂರು ಬಿಟ್ಕೊಳ್ಳೋಣ ಬೇರೆ ಕಡೆ, ಆದ್ರೆ ಅತಿ ಕೆಟ್ಟ ಉದಾಹರಣೆಗಳು ಇರೋದು ಎಲ್ಲಿ ಇವತ್ತು ಕರ್ನಾಟಕದಲ್ಲಿ? ಇದೇ ನಿಮ್ಮ ಊರುಗಳಲ್ಲಿ, ಯಾದಗಿರಿ, ರಾಯಚೂರು, ಬೀದರು, ಕಲಬುರಗಿ. ಬೀದರ್ನ MP ಆತ ಗಂಡ ಹೆಂಡತಿನೂ ಅವರು ಏನೋ ಇರಬಹುದು, ಆದರೆ ಬೀದರ್ನ ಹಿಂದಿನ MP ಯಾರು? ಧರ್ಮಸಿಂಗ್ ಮಗ. ರಾಯಚೂರಿನ ಸಾರಿ ಕಲಬುರಗಿಯ ಇವತ್ತಿನ MP ಯಾರು? ಮಲ್ಲಿಕಾರ್ಜುನ ಖರ್ಗೆ ಅಳಿಯ. ಇನ್ನು ಹಾಗೆ ನೋಡಿ, ಬಳ್ಳಾರಿಯಲ್ಲಿ ಯಾರಿದ್ದಾರೆ? ತುಕಾರಾಮ್, ಬಳ್ಳಾರಿ MP. Tukaram ಹೆಂಡತಿ ಸಂಡೂರಿನ MLA, ಸಂಡೂರಿನ MLA ಆಗಿದ್ದಂತ ತುಕಾರಾಮ್ ಬಳ್ಳಾರಿ MP, ಈಗ ಅದೇ ತುಕಾರಾಮ್ ಹೆಂಡತಿ ಸಂಡೂರಿನ MLA. ಇನ್ಯಾವ್ದಪ್ಪ? ಕೊಪ್ಪಳ, ಕೊಪ್ಪಳ ಯಾರೋ ಗೊತ್ತಿಲ್ಲ ನನಗೆ MP. ಇಟ್ಟಾಳು ಅವ್ರದ್ದು ದೊಡ್ಡ ಕುಟುಂಬ ರಾಜಕಾರಣನೇ.
ಹೀಗೆ MLAಗಳು, MPಗಳು ಈ ಭಾಗದಲ್ಲಿ ಅರ್ಧಕ್ಕರ್ಧ ಜನ ಕುಟುಂಬ ರಾಜಕಾರಣದಿಂದ ಬಂದಿರುವಂತವ್ರು. ಇವತ್ತು ನಾವು ನೋಡ್ತಿದೀವಿ ಇಲ್ಲಿ, ನನಗೇನೋ ನಾನು ಚಿಕ್ಕವನಾಗಿದ್ದಾಗ ಓದ್ತಾ ಇದ್ದಾಗ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ ಅಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಇದ್ದಾರೆ ಅಂತ ಹೇಳ್ತಾ ಇದ್ರು. ಇವತ್ತು ಮುದ್ನಾಳು, ವಿಶ್ವನಾಥ್ ರೆಡ್ಡಿ ಮುದ್ನಾಳು ಫೋಟೋ ಇದೆ, ಅದ್ರ ಕೆಳಗಡೆ ಯಾರೋ ವೆಂಕಟಗಿರಿ ರೆಡ್ಡಿ, ಏನ್ ರೆಡ್ಡಿ, ವೆಂಕಟರೆಡ್ಡಿ ಮುದ್ನಾಳ್ ಅಂತ ಅವ್ರ ಫೋಟೋ ಇದೆ, ಅದ್ರ ಕೆಳಗಡೆ ಅವ್ರ ಮಗನ ಫೋಟೋ ಇದೆ. ವಂಶ ಪಾರಂಪರ್ಯ ರಾಜಕಾರಣ ಇರೋ ತನಕ ಬಡವರಿಗೆ ನ್ಯಾಯ ಸಿಗೋದಿಲ್ಲ, ಪ್ರಜಾಪ್ರಭುತ್ವದ ಆಶಯಗಳು ಈಡೇರೋದಿಲ್ಲ. ಅದೇ ಕಾರಣದಿಂದಾಗಿನೇ ಇವತ್ತು ಇಡೀ ರಾಜ್ಯ ಸುಭಿಕ್ಷವಾಗಿದೆ. ನಮ್ಮ ರಾಜ್ಯ ಅತ್ಯಂತ ಶ್ರೀಮಂತ ರಾಜ್ಯಗಳಲ್ಲಿ ಒಂದು ಕರ್ನಾಟಕ. ಆದರೆ ಅಷ್ಟೆಲ್ಲ ದುಡ್ಡು ಬರ್ತಾ ಇದ್ರು ಇಲ್ಲಿ ಯಾಕೆ ಅಭಿವೃದ್ಧಿ ಆಗಿಲ್ಲ, ಪ್ರಗತಿ ಆಗಿಲ್ಲ ಅಂದ್ರೆ ಆ ದುಡ್ಡನ್ನ ಇಲ್ಲಿರುವಂತಹ ರಾಜಕಾರಣಿಗಳು, ಅಧಿಕಾರಿಗಳು, ಗುತ್ತಿಗೆದಾರರು, ಮೋಸಗಾರರು ಲೂಟಿ ಹೊಡಿತಾ ಇದ್ದಾರೆ. ನಿಮ್ಮ ಊರಿನ 10 ಅಡಿ ಎಷ್ಟಮ್ಮ? 10 ಬೈ 30 ಅಡಿ ಏನದು? ಟಾಯ್ಲೆಟ್. ಅಲ್ಲಿ ಸ್ನಾನ ಮಾಡುವಂತ ಒಂದು ರೂಮಲ್ಲಿ ಟಾಯ್ಲೆಟ್ ಇದೆ. ಸರಿಯಾಗಿ ಅಲ್ಲಿಂದ ಹಿಡಿದು ಇಲ್ಲಿ ತನಕ, ಇಲ್ಲಿಂದ ಹಿಡಿದು ಅಲ್ಲಿ ತನಕ ಕೇವಲ ಒಂದು ಕಮೋಡ್ ಇದೆ, ಅದ್ರ ಪಕ್ಕ ಕೂತ್ಕೊಂಡು ಮಾಡುವಂತ ಇಂಡಿಯನ್ ಕಕ್ಕಸ್ ಇದೆ, ಎರಡನೇದು ಒಂದು ನಲ್ಲಿ ಇದೆ. ಬರೀ ಒಂದು ಟಾಯ್ಲೆಟ್ 10 ಬೈ 30 ಅಡಿ ಇದೆ. ಈ ತರಹಕ್ಕೆ ದುಂದು ವೆಚ್ಚ ಮಾಡಿದ್ದಾರೆ. ಅದರ ಎದುರುಗಡೆನೆ ಒಂದು ಮೆಟ್ರಿಕ್ ಪೂರ್ವ ವಸತಿ ಒಂದು ಹಾಸ್ಟೆಲ್ ಇದೆ, ಬಹುಶಃ SC ST ಗಂಡು ಮಕ್ಕಳ ಹಾಸ್ಟೆಲ್. ಅದ್ರ ಪಕ್ಕ ಪಾಳು ಬಿದ್ದಿರುವಂತ ಹಾಸ್ಟೆಲ್ ಕಟ್ಟಡ ಇದೆ. ಇದು ಪಾಳು ಬಿದ್ದಿದೆ ಅಂತ ಹೇಳಿ ಹೊಸದನ್ನ ಕಟ್ಟಿದ್ದಾರೆ. ಬಹುಶಃ ಹಳೆ ಕಟ್ಟಡ ಏನಲ್ಲಿ ಪಾಳು ಬಿದ್ದಿದೆ ಅದು 15-20 ವರ್ಷಕ್ಕಿಂತ ಹಿಂದಿನದಲ್ಲ, ಹೊಸದಿದ್ದ ಅದನ್ನೇ ರಿಪೇರಿ ಮಾಡ್ಕೊಂಡು ಸಣ್ಣ ಪುಟ್ಟ, ಆದ್ರೆ ರಿಪೇರಿ ಮಾಡಲಾರದಷ್ಟು ಕೆಟ್ಟದಾಗಿದೆ. ಆವತ್ತು ಅದೆಷ್ಟು, ಇವತ್ತಿನ ಲೆಕ್ಕದಲ್ಲಿ ಅದೆಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ರೋ ಗೊತ್ತಿಲ್ಲ ಯಾದಗಿರಿಲಿರುವಂತಹ ಹಾಸ್ಟೆಲ್ಲು ಇವತ್ತದು ಭೂತ್ ಬಂಗ್ಲೆ ಆಗಿದೆ. ಜೀವನ ನೀವು ಯಾರಾದ್ರೂ ಹೋದ್ರೆ ಅದನ್ನ ಒಂದು ವಿಡಿಯೋ ಮಾಡ್ರಪ್ಪ. ಯಾರಪ್ಪನ ದುಡ್ಡು? ಯಾರ ದುಡ್ಡಣ?
ನಮ್ಮದೇ.
ನಮ್ಮದೇ ದುಡ್ಡು, ಈ ರಾಜ್ಯದ ಜನರ ದುಡ್ಡು, ಈ ಭಾಗದ ಕಲ್ಯಾಣಕ್ಕಾಗಿ ಖರ್ಚು ಮಾಡ್ತಿದ್ದಂತ ದುಡ್ಡು ಇವತ್ತು ಈ ರೀತಿನಲ್ಲಿ ಪೋಲಾಗ್ತಾ ಇದೆ. ಇನ್ನು ಎಜುಕೇಶನ್, ಶಿಕ್ಷಣ ಸಿಗುತ್ತಾ, ಉದ್ಯೋಗ ಸಿಗುತ್ತಾ, ಆರೋಗ್ಯ ಸಿಗುತ್ತಾ? ಯಾಕೆ ಕಾರಣ? ಇದಕ್ಕೆ ಮೂಲ ಕಾರಣ ಭ್ರಷ್ಟಾಚಾರ ಮತ್ತು ಭ್ರಷ್ಟ ರಾಜಕಾರಣಿಗಳು. ಈ ಹಿನ್ನೆಲೆಯಲ್ಲಿ ನಾನು ಎಲ್ಲೆಲ್ಲ ಬಂದಿರುವಂತಹ KRS ಪಕ್ಷದ ಸೈನಿಕರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ದಯವಿಟ್ಟು ನೀವು ಇನ್ನೊಂದಷ್ಟು ಚೈತನ್ಯವನ್ನ ಪಡ್ಕೊಳ್ಬೇಕು, ಧೈರ್ಯವನ್ನ ಪಡ್ಕೊಳ್ಬೇಕು, ನಿಮ್ಮ ನಿಮ್ಮಲ್ಲೇ ಒಗ್ಗಟ್ಟಾಗಿ ಕೆಲಸ ಮಾಡುವಂತ ಮನೋಭಾವವನ್ನು ರೂಪಿಸ್ಕೊಳ್ಬೇಕು. ಅದರ ಜೊತೆಗೆ ಮುಂದಿನ ಚುನಾವಣೆಗಳಲ್ಲಿ ಈ ಭಾಗದಿಂದ ಇರುವ ಈ ಭಾಗದಲ್ಲಿ ಒಳ್ಳೆಯ ಜನ ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡುವ ರೀತಿಯಲ್ಲಿ ಅವರನ್ನು ಆಹ್ವಾನಿಸಬೇಕು, ಅಥವಾ ಅವರು ಬರದೇ ಇದ್ರೆ ನೀವೇ ಸಿದ್ಧವಾಗಬೇಕು.
ಇಲ್ಲಿ ಎರಡೇ ಪಕ್ಷ ಇರೋದು, ಬಿಜೆಪಿ ಮತ್ತು ಕಾಂಗ್ರೆಸ್. ಜೆಡಿಎಸ್ ಇಲ್ಲಿ ಲೆಕ್ಕಕ್ಕಿಲ್ಲ. ಬೆಳಗ್ಗೆ ಬಂದು, ಸಾರ್ ಯಾದಗಿರಿನಲ್ಲಿ ಈ ಭಾಗಕ್ಕೆ ನಿಮ್ಮಂತವ್ರು ಬೇಕು ಸರ್, ನಿಮ್ಮಂತವ್ರು ಬೇಕು ಸರ್, ನಮ್ಮಂತವ್ರು ಬೇಕು ಅಥವಾ ಇನ್ಯಾರೋ ಬೇಕು, ನೀವೇ ಆಗಬೇಕು, ಅದು ನಮ್ಮಂತವರಲ್ಲ, ನೀವೇ ಆಗಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ನೀವೆಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಆ ತರಹ ಸಿದ್ಧವಾಗಬೇಕು. ಮುಂದಕ್ಕೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸಿದ್ಧವಾಗ್ತಾ ಇದೆ. ಇಲ್ಲೊಂದಷ್ಟು ಜನ ಹೆಣ್ಣು ಮಕ್ಕಳು ಬಂದಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಬಂದಿದ್ದಾರೋ, ಏನಕ್ಕೆ ಬಂದಿದ್ದಾರೋ ನನಗೆ ಗೊತ್ತಿಲ್ಲ. ನೋಡ್ರವ, ನೀವು ಯಾರು ಯಾರು ಬಂದಿದ್ದೀರಾ, ಪ್ರಾಮಾಣಿಕವಾಗಿ ಒಂದಷ್ಟು ರಾಜಕೀಯ ಚಿಂತನೆ ಇಟ್ಕೊಂಡು ಬಂದಿದ್ದೀರಾ. ನೀವು ಮಾಡಿ ಚುನಾವಣೆಗಳಿಗೆ ನಿಂತ್ಕೊಳ್ಳಿ. ಹಣ ಹಂಚಬೇಡಿ, ಹೆಂಡ ಕುಡಿಸ್ಬೇಡಿ, ಬಾಯಲ್ಲಿ ಸೀಟಿ, ಕೈಯಲ್ಲಿ ಲಾಠಿ ಹಿಡ್ಕೊಂಡು ಚುನಾವಣೆಗೆ ನಾವು ಹೋಗ್ಬೇಕು. ಇವತ್ತು ಸರ್ಕಾರದ ಸಂಸ್ಥೆಗಳೇನಿದೆ, ಚುನಾವಣಾ ಆಯೋಗ, ಪೊಲೀಸ್ ಇಲಾಖೆ, ರೆವಿನ್ಯೂ ಇಲಾಖೆ, ಇವ್ರು ಯಾರಿಗೂ ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಚುನಾವಣೆಗಳಾಗಬೇಕು, ಪ್ರಜಾಪ್ರಭುತ್ವದಲ್ಲಿ ಉತ್ತಮರು ನಮ್ಮ ಪ್ರತಿನಿಧಿಗಳಾಗಬೇಕು ಅನ್ನುವಂತ ಯಾವ ಆಶಯಗಳು ಇಲ್ಲ, ಮತ್ತೆ ಅದಕ್ಕೆ ಪೂರಕವಾಗಿ ಅವರು ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಚುನಾವಣಾ ಅಕ್ರಮಗಳನ್ನ ನಿಲ್ಲಿಸಿ ಒಳ್ಳೆಯ ಜನ ಚುನಾವಣಾ ಪ್ರತಿನಿಧಿಗಳಾಗಿ ಆಯ್ಕೆ ಆಗುವ ಹಾಗೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಇವತ್ತು ಕರ್ನಾಟಕದಲ್ಲಿ ಏಕೈಕ ಕಷ್ಟಪಟ್ಟು ನಾವು ಪಕ್ಷ ಕಟ್ಟಿದ್ದೀವಿ. ಇಷ್ಟು ಜನ ಸೇರಿಸಬೇಕು ಅಂದ್ರೆ ಎಷ್ಟು ಜನ ಎಷ್ಟು ಕಷ್ಟಪಟ್ಟಿರ್ತಾರೆ ನಮಗೆ ಗೊತ್ತಿದೆ. ಹಾಗಾಗಿ ಇಂತಹ ಸಭೆಗಳಲ್ಲಿ ನಾವು ಎರಡು ವಿಚಾರಗಳನ್ನ ಇಲ್ಲಿ ಸಭಾ ಕಾರ್ಯಕ್ರಮ ನಿರ್ವಹಿಸುವಂತವ್ರು ತಿಳ್ಕೊಳ್ಬೇಕು. ಬಂದಿರುವಂತವರಿಗೆ ಸ್ಫೂರ್ತಿ ಆಗಬೇಕು ಈ ಸಭೆ. ಅದೇ ರೀತಿಯಲ್ಲೇ ಈ ಭಾಗದಲ್ಲಿ ಬರದೇ ಇನ್ನೂ ಕಾರ್ಯಕ್ರಮಕ್ಕೋ ಅಥವಾ ಪಕ್ಷಕ್ಕೋ ಸೇರದೇ ಇರುವಂತವರು ಅವರು ಪಕ್ಷಕ್ಕೆ ಬರುವಂತಹ ರೀತಿಯಲ್ಲಿ ನಾವು ಇಲ್ಲೊಂದಷ್ಟು ಕರೆ ಕೊಡಬೇಕು. ಇದನ್ನ ಗಮನದಲ್ಲಿಟ್ಟುಕೊಂಡು ನಾವು ಸಾರ್ವಜನಿಕ ಸಭೆಗಳನ್ನ ಆಯೋಜಿಸಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಕರ್ನಾಟಕಕ್ಕೆ ತೀರಾ ಅಗತ್ಯ ಇದೆ ಮತ್ತು ಅನಿವಾರ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಒಂದಷ್ಟು ಸಮಯವನ್ನ ಸಮಾಜಕ್ಕೆ, ದೇಶಕ್ಕೆ ಕೊಡಬೇಕು. KRS ಪಕ್ಷದ ಮೂಲಕ ಮಾತ್ರ ಕೊಡಬೇಕು. ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಬೇರೆ ಯಾವ ಪಕ್ಷಕ್ಕೆ ಹೋಗಿ, ಬೇರೆ ಇನ್ಯಾವುದೇ, ನಾನು ಸಣ್ಣ ಪುಟ್ಟ ಪಕ್ಷಗಳ ಬಗ್ಗೆ ಮಾತಾಡೋದಿಲ್ಲ, ವಿಶೇಷವಾಗಿ JCB, ಯಾವ್ದಾದ್ರೂ JCB ಪಕ್ಷಕ್ಕೆ ಹೋಗಿ ನಾನು ಜನಪರವಾಗಿ ಕೆಲಸ ಮಾಡ್ತೀನಿ, ಸಮಾಜಕ್ಕಾಗಿ ಒಳ್ಳೇದ್ ಮಾಡ್ತೀನಿ ಅಂದ್ರೆ ಅವನು ಪಕ್ಕಾ ಖದೀಮ, ಅವನು ಪಕ್ಕಾ ಮೋಸಗಾರ, ಪಕ್ಕಾ ಸುಳ್ಳುಗಾರ ಅಥವಾ ಸುಳ್ಳುಗಾರ್ತಿ. ಅಲ್ಲಿ ಹೋಗಿ ಇನ್ಯಾವನೋ ದೊಡ್ಡ ಮನುಷ್ಯ ಇರ್ತಾನಲ್ಲ, ಅವನ ಕಾಲಿನ ಬೂಟ್ ನೆಕ್ಕು ಅಷ್ಟೇ ಕೆಲಸ ಇವರಿಗೆ. ಯಾರ್ಯಾರಿಗೋ ಚೇಲಾಗಳಾಗಿ, ಇಲ್ಲೊಬ್ಬ ನನ್ನ ಹೆಸರು ಹೇಳೋದಿಲ್ಲ, ನನಗೆ ಹೇಳ್ತಾ ಇದ್ರು, ಅವನು ದೊಡ್ಡ ರಾಜಕಾರಣಿ ಆಗ್ಬಿಟ್ಟಿದ್ದ, ಇಲ್ಲಿ ದೊಡ್ಡ ಹಲವಾರು ಸಲ ಮಂತ್ರಿ ಆಗಿದ್ದ. ಅವನು ಮಾಡ್ತಾ ಇದ್ದ ಗನಂದಾರಿ ಕೆಲಸ ಏನು ಅಂದ್ರೆ, ಈ ಭಾಗದ ಅತಿ ದೊಡ್ಡ ರಾಜಕಾರಣಿಗಳಿಗೆ ಅಥವಾ ಒಂದು ಬೆಂಗಳೂರಿಂದ ಬರುವಂತವರಿಗೆ ಯಾವ್ದಾದ್ರು IB ನಲ್ಲಿ ಹೆಣ್ಣು ಮಕ್ಕಳು ಸಪ್ಲೈ ಮಾಡ್ತಾ ಇದ್ದ ಅಂತ.
ಇಲ್ಲ ಯಾರು ಪತ್ರಕರ್ತರು ಒಂದಿಬ್ಬರು ಕೇಳಿದ್ರೆ ಕಲಬುರಗಿನಲ್ಲಿ ಹೇಳ್ತಾರೆ, ಅವನ ಹೆಸರು ಹೇಳ್ತಾರೆ. ಇಂತಹ ಅಯೋಗ್ಯರು, ನೀಚರು ಈ ಭಾಗದಲ್ಲಿ ರಾಜಕಾರಣಿಗಳಿದ್ದಾರೆ, ಬೇರೆ ರಾಜ್ಯ ಬೇರೆ ಬೇರೆ ಕಡೆಗಳಲ್ಲೂ ಇದ್ದಾರೆ. ಆದರೆ ಇವತ್ತು ಈ ಭಾಗಗಳಲ್ಲಿ ಇರೋದ್ರಿಂದ ಕಾಂಗ್ರೆಸ್, ಬಿಜೆಪಿ, JDS ನ ಕಾರ್ಯಕರ್ತರು, ಎರಡನೇ ಹಂತದ ಮೂರನೇ ಹಂತದ ಕಾರ್ಯಕರ್ತರು, ನೀವೇನಾದ್ರೂ ದೇಶ ಸೇವೆ ಮಾಡ್ತಾ ಇದೀವಿ, ಜನಸೇವೆ ಮಾಡ್ತಾ ಇದೀವಿ ಅಂದ್ರೆ ನೀವು ಮಾಡ್ತಾ ಇರುವಂತಹದ್ದು ಅಧರ್ಮಿಗಳ, ದುಷ್ಟರ, ರಾಕ್ಷಸರ ಸೇವೆನೇ ಹೊರತು ಜನಸೇವೆ ಅಲ್ಲ. ಹಾಗಾಗಿ ಅವರಿಗೆಲ್ಲ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬನ್ನಿ ಅಂತ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಮತ್ತೆ ಇನ್ನೊಂದು ಸಲ KRS ಪಕ್ಷದ ಸೈನಿಕರು, ಯಾವುದು ನಮ್ಮ ಬಲ? ಕೇಳಿಸ್ತಿದ್ಯೇನ್ರಪ್ಪ ಹಿಂದೆ ಇರೋರಿಗೆ? ಏ ಕೇಳ್ತಿದ್ಯಾ ಚಂದ್ರಶೇಖರ್ ಅವ್ರು ಕೇಳಿ ಆ ಟಿ ಶರ್ಟ್ ಹಾಕೊಂಡ್ರೆ ಯಾವುದು ನಮ್ಮ ಬಲ?
ಶೀಲ ಮತ್ತು ಶಿಸ್ತು.
ಏನಯ್ಯ ಅನುಸ್ವಾಮಿ? ಶೀಲ ಮತ್ತು ಶಿಸ್ತು. ಏನು ಶೀಲ? ಸತ್ಯವಾಗಿ ನಡ್ಕೊಳ್ಳೋದು, ಪ್ರಾಮಾಣಿಕವಾಗಿರುವಂತಹದ್ದು, ನ್ಯಾಯಯುತವಾಗಿ ನಡ್ಕೊಳ್ಳುವಂತಹದ್ದು, ಸುಳ್ಳು ಹೇಳದೇ ಇರುವಂತಹದ್ದು, ಅಕ್ಕಪಕ್ಕದವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ನಾವು ಸಂಘಟನೆ ಮಾಡುವಂತಹದ್ದು, ಅದು ಶೀಲ. ಅದರಲ್ಲೊಂದಷ್ಟು ಭಾಗ ಶಿಸ್ತಲ್ಲೂ ಬರುತ್ತೆ. ನಾವು ಹೇಳ್ತಾ ಇದ್ರಲ್ವಾ, 3,000 ಸೈನಿಕರು ಆ 70,000 ಸೈನಿಕರನ್ನ ಸೋಲಿಸಿದ್ರು ಅಂತ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಬ್ಬೊಬ್ಬ ಸೈನಿಕನು JCB ಪಕ್ಷಗಳ ನೂರಾರು ಕಾರ್ಯಕರ್ತರಿಗೆ ಸಮ. ಅದು ಬಂದಿರೋದೇ, ಆ ಶಕ್ತಿ ಬಂದಿರೋದೇ ನಮ್ಮ ಶೀಲ ಮತ್ತು ಶಿಸ್ತಿನಿಂದ. ನಾವು ಬೇರೆ ಬೇರೆ ತರಕ್ಕೆ ಫ್ಯಾಷನ್ ಡಿಸೈನು, ಇನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳೇ 10 ಲಕ್ಷದ ಸೂಟ್ ಹಾಕೊಂಡು ಓಡಾಡಿದ್ರಲ್ವಾ, ಆ ತರದ್ದು ಏನಪ್ಪ ಅದು ಮಾನ್ಯವರು ಅಥವಾ ಇನ್ನೊಂದು ಯಾವ್ದೋ ಬರುತ್ತಲ್ಲ, ಫ್ಯಾಬ್ ಇಂಡಿಯಾ, ಫ್ಯಾಬ್ ಇಂಡಿಯಾ ಡ್ರೆಸ್ಗಳು ಹಾಕೊಂಡು ಓಡಾಡ್ಬೋದು ನಾವು ಒಂದಷ್ಟು ಜನ. ಅರೆ ಟಿ ಶರ್ಟ್ ಹಾಕೊಂಡು ಓಡಾಡ್ತಿರೋದು ಏನಕ್ಕೆ?
ಸಮಾನತೆ ಬರಲಿ,
ಅದರಿಂದ ಸಮಾನತೆ ಬರಲ್ಲಯ್ಯ, ಶಕ್ತಿ ಬರಲಿ.
ಒಗ್ಗಟ್ಟು ಬರಲಿ, ಶಕ್ತಿ ಬರಲಿ.
ಟಿ ಶರ್ಟ್ ಹಾಕೊಂಡಿರೋ Ravi Krishna Reddy ಎಲ್ಲೋ ಒಂದ್ ಕಡೆ ಜನ ಗುರ್ತಾದ್ರೆ, ಈ ಟಿ ಶರ್ಟ್ ಹಾಕೊಂಡಿರೋ ನಿಜಲಿಂಗಪ್ಪನಂತವನು ಹೋದಾಗ ಅವನಲ್ಲಿ Ravi Krishna Reddy ಅನ್ನೋ KRS ಪಕ್ಷದವನ್ನು ನೋಡಿ ಅಲ್ಲಿರುವಂತಹ ಅಧಿಕಾರಿಗಳು, ರಾಜಕಾರಣಿಗಳು ಗೌರವ ಕೊಡ್ಲಿ ಅಂತ. ಹಾಗಾಗಿನೇ ಒಂದಷ್ಟು ಶಿಸ್ತಿಟ್ಕೊಳ್ಳಿ, ಕಡ್ಡಾಯವಾಗಿ ಟಿ ಶರ್ಟ್ ಧರಿಸಿ ಪಕ್ಷದ ಕಾರ್ಯಕ್ರಮಗಳು ಬಂದಾಗ, ಪಕ್ಷವನ್ನ ಪ್ರತಿನಿಧಿಸುವಾಗ ಕಡ್ಡಾಯವಾಗಿ ಟಿ ಶರ್ಟ್ ಧರಿಸಿ. ಮಿಕ್ಕ ನಿಮ್ದು ಪರ್ಸನಲ್ ಇದೆಯಾ, ನೀವ್ ಯಾವ್ದೋ ಫ್ಯಾಬ್ ಇಂಡಿಯಾದಾದ್ರೂ ಹಾಕಿ ಅಥವಾ ಗೂಚಿನೋ ಕೂಚಿನೋ ಯಾವ್ದು ಬೇಕಾದ್ರೂ ಹಾಕೊಳ್ಳಿ. ಆದ್ರೆ ಪಕ್ಷದ ಕಾರ್ಯಕ್ರಮಗಳಲ್ಲಿ ಬಂದಾಗ, ಭಾಗವಹಿಸುವಾಗ ಟಿ ಶರ್ಟ್ ಹಾಕೊಂಡು ಅದನ್ನ ಜನರ ಹತ್ರ ತಗೊಂಡೋಗಿ ಜನರು ಗೊತ್ತಾಗುವ ಹಾಗೆ ಮಾಡಿ, ಅದ್ರ ಮೂಲಕ ಪಕ್ಷದ ಶಕ್ತಿಯನ್ನ ಬೆಳೆಸಿ. ಇವತ್ತು ಟಿ ಶರ್ಟ್ ಇಂದ ನಮಗೆ ಬಂದಿರುವಂತಹ ಶಕ್ತಿಯ ಅರಿವು ಬಹಳ ಜನಕ್ಕಿಲ್ಲ. ಹಾಗಾಗಿನೇ ನಾನು ಬಹಳ ಸ್ಪಷ್ಟವಾಗಿ ಅವ್ರು ಯಾರೋ ಮಾತಾಡೋದಕ್ಕೆ ಬಂದಾಗ ಅವ್ರಿಗೆ ಹೇಳಿದ್ದು, ಒಂದಷ್ಟು ಶಿಸ್ತು, ಒಂದಷ್ಟಲ್ಲ ಸಂಪೂರ್ಣವಾಗಿ ಶಿಸ್ತು ಮತ್ತು ಶೀಲವನ್ನ ಪರಿಪಾಲಿಸಿ, ಅದಾಗದೆ ನಾವು ಈ ಹೊತ್ತಿರುವಂತಹ ದುರ್ಬರ ರಾಜಕಾರಣದಲ್ಲಿ, ದುರ್ಬರ ಸಮಾಜದಲ್ಲಿ ಒಂದು ಪರ್ಯಾಯವನ್ನ ಕಟ್ಟೋದಿಕ್ಕೆ ಸಾಧ್ಯನೇ ಇಲ್ಲ. ಬಹಳ ಕಷ್ಟಪಟ್ಟಿದ್ದೀವಿ ನಾವು ಒಂದಷ್ಟು ಜನ ರಾಜ್ಯದಲ್ಲಿ. ಆ ಕಷ್ಟವನ್ನ ನೋಡಿ, ನಮ್ಮ ನ್ಯಾಯ ನಿಷ್ಠುರತೆಯನ್ನ ನೋಡಿ ನೀವು ಒಂದಷ್ಟು ಜನ ಬಂದಿರೋದ್ರಿಂದ ಇವತ್ತು ಸಾವಿರಾರು ಜನ ಇದ್ದೀವಿ. ಆದ್ರೆ ಸಾವಿರಾರು ಜನ ಇರುವಾಗ ಮತ್ತೆ ನಾವೇನಾದ್ರೂ ಒಂದಷ್ಟು ಯಾಮಾರಿದ್ರೆ, ಮೈ ಮರೆತ್ರೆ ನಾವು ದುರ್ಬಲರಾಗ್ಬಿಡ್ತೀವಿ, ಪರ್ಯಾಯ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡಿ, ಧೈರ್ಯದಿಂದ ಕೆಲಸ ಮಾಡಿ, ನ್ಯಾಯ ನೀತಿ ಧರ್ಮವನ್ನ ಎತ್ತಿಡೀರಿ ಅಂತ ಕೇಳ್ಕೊಳ್ತಾ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಧನ್ಯವಾದಗಳು. KRS ಪಕ್ಷದ ರಾಜ್ಯ ಗೌರವಾಧ್ಯಕ್ಷರಾದ Ravi Krishna Reddy.